Bisilanagari Rayachuru ಜಿಲ್ಲೆಯ ಲಿಂಗಸಗೂರು ತಾಲೂಕಿನ ಸರ್ಕಾರಿ ಆಸ್ಪತ್ರೆಯ ಮೈದಾನದಲ್ಲಿ ನಾಲ್ಕೂವರೆ ಸಾವಿರ ರೂಪಾಯಿ ಆರೋಪದ ವಿಡಿಯೋ ತುಣುಕು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇತ್ತು. ರಿಯಾಲಿಟಿ ಚೆಕ್ ಆಗಿ ಲಿಂಗಸಗೂರು ಸರ್ಕಾರಿ ಆಸ್ಪತ್ರೆಗೆ ತೆರಳಿದಾಗ ಸತ್ಯಾಂಶ ಬಯಲಾಗಿದೆ. ಅಸಲಿಗೆ ಕಹಾನಿನೇ ಬೇರೆಯಾಗಿದೆ. ತಾಲೂಕಿನ ಮೇದಿನಪುರ ಗ್ರಾಮದ ಪಲ್ಲವಿ ಎನ್ನುವ ಮಹಿಳೆ ಹೆರಿಗೆ ನೋವು ಕಾಣಿಸಿಕೊಂಡ ಹಿನ್ನೆಲೆಯಲ್ಲಿ ಶುಕ್ರವಾರ ಲಿಂಗಸಗೂರು ಸರ್ಕಾರಿ ಆಸ್ಪತ್ರೆಗೆ ದಾಖಲಾಗಿದ್ರು. ಅಲ್ಲದೆ ಖರ್ಚಿಗಾಗಿ ಪಲ್ಲವಿ ತಾಯಿ ಒಂದಿಷ್ಟು ಹಣವನ್ನು ತೆಗೆದುಕೊಂಡು ಬಂದಿದ್ರಂತೆ. ಚೊಚ್ಚಲ ಹೆರಿಗೆ ಆಗಿದ್ರಿಂದ ಕಂಡೀಷನ್ ಗಂಭೀರವಾಗಿತ್ತು. ಮಾನವೀಯತೆ ದೃಷ್ಟಿಯಿಂದ ನಾರ್ಮಲ್ ಹೆರಿಗೆ ಮಾಡಿಸಿದ್ದಾರೆ ಅಂತ ಪಲ್ಲವಿಯ ತಾಯಿ ಮಲ್ಲಮ್ಮ ಹೇಳಿದ್ದಾರೆ.
ಪಲ್ಲವಿನಾ? ಹಾಂ ಸರಿ, ಎಲ್ಲ ಹೆಂಗಾಯ್ತಮ್ಮ ಇಲ್ಲೆಲ್ಲ ಟ್ರೀಟ್ಮೆಂಟು ಚೆನ್ನಾಗಾಯ್ತಾ?
ಚೆನ್ನಾಗಿ.
ಹ್ಞೂ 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 ಮತ್ತೇನು ದುಡ್ಡು ಏನಾದರೂ ಕೇಳಿದ್ರಾ ಇಲ್ಲಿ?
ಎಲ್ಲರಿಗೆ ಏನು ಕೇಳಿಲ್ಲ.
ದುಡ್ಡು ಕೇಳಿಲ್ಲ? ಹಾಂ ಸರಿ, ಯಾವಾಗ ಬಂದಿದ್ರಿ ನೀವು?
ಮೊನ್ನೆ ಬಂದಿದ್ವಿ ಶುಕ್ರವಾರ.
ಹ್ಞೂ, ಎಲ್ಲ ಟ್ರೀಟ್ಮೆಂಟ್ ಯಾವ ಥರ ಕೊಟ್ಟರು ಇಲ್ಲಿ? ಚೆನ್ನಾಗಿ ಕೊಟ್ರಾ?
ಚೆನ್ನಾಗಿ ಕೊಟ್ರಿ.
ಇವಾಗೇನು ಊರಿಗೆ ಹೋಗ್ತಾ ಇದ್ದೀರಾ?
ಹಾಂ, ಇವಾಗ ಡಿಸ್ಚಾರ್ಜ್ ಆಗಿರಿ.
ಹೋಗ್ತಾ ಇದ್ದೀರಾ? ಸರಿ ಅಮ್ಮ, ಸರಿ. ಇವ್ರು ಯಾರು?
ನಮ್ಮಮ್ಮ.
ಹೌದಾ, ಸರಿ ಅಮ್ಮ, ಸರಿ, ಓಕೆ.
ಮಗಳು ಡೆಲಿವರಿ ಕರ್ಕೊಂಬಂದಿದ್ರು ನಮ್ಮದು ಮೆದ್ಲಾಪುರ ಅಟ್ಟಿತ್ತಲ್ಲಿ.
ಹ್ಞೂ
ನಮ್ಮ ಮಗಳು ಡೆಲ ಡೆಲಿವರಿ ಕರ್ಕೊಂಬಂದಿದ್ವಿ ರೀ ನಾವು. ನಾರ್ಮಲ್ ಡೆಲಿವರಿ ಆಗ್ಯದ, ಚಂದ ಡೆಲಿವರಿ ಮಾಡ್ಕೊಂಡಾರ.
ಹ್ಞೂ
ಎಲ್ಲ ಸಿ ಚಲೋ ಮಾಡ್ಯಾರ, ನಾವೇನು ಇದು ಮಾಡಿಲ್ಲ.
ಏನು ಹೆಸರು ಮಗಳದು?
ಪಲ್ಲವಿ ಸರ್.
ಹೌದಾ?
ಹ್ಞೂ.
ಹ್ಞೂ, ಏನು ಗಂಡು ಮಗನ ಹೆಣ್ಣು ಮಗನ?
ಗಂಡು ಮಗ ಸರ್.
ಗಂಡು ಮಗ ಆಯ್ತಾ?
ಹ್ಞೂ.
ಯಾವಾಗ ಬಂದಿದ್ರಿ ನೀವು?
ನಾವು ಶುಕ್ರವಾರ ಮಧ್ಯಾಹ್ನ ಬಂದೀವಿ.
ಶುಕ್ರವಾರ ಮಧ್ಯಾಹ್ನ ಬಂದಿದ್ರಾ?
ಹ್ಞೂ.
ಆ, ಸರಿ ಮೇಡಮ್, ಇವಾಗ ಇರ್ತಾವೆ.
ನಾವೇನು ದುಡ್ಡು ಅವ್ರು ಒಂದು ರೂಪಾಯಿ ಕೇಳಿಲ್ರಿ, ನಾವು ಒಂದು ರೂಪಾಯಿ ಕೊಟ್ಟಿಲ್ಲ.
ಹ್ಞೂ
ಆಮೇಲೆ ಅವರು ನಮ್ಮ ಮೈದ್ನ ಬಂದಿದ್ನ ಸರ್, ನಾವು ಮನ್ಯಾಗ ಲೇಸಿ ಸ್ವಲ್ಪ ರೊಕ್ಕ ತರದ್ ನೋಡಿದ್ನಲ್ಲ, ಎರಡು ಮೂರು ಸಾವಿರ ರೂಪಾಯಿ ಬೇಕಾತ ಖರ್ಚಿಗೆ ಊಟಕ್ಕೆ ಅದಕ್ಕಂತ ತಗೊಂಡೇವ್ರಿ.
ಹ್ಞೂ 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 ಹ್ಞೂ
ಆಮೇಲೆ ಬಾಣತನ ಆದ್ರೆ ಸ್ವಲ್ಪ ಹೊರಗೆ ಹೋಗಿದ್ನಿ, ಬೇಕು ರೊಕ್ಕ ಕೊಡು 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 ಅಂತಂದ್ರೆ ಕುಡಿಯೋಕೆ ಬೇಕಾತವೆ ಅಂತಂದು ನಾವಿಲ್ಲ ಅಲ್ಲೆಲ್ಲ ಬಾಣತನಕ್ಕೆ ಹಾಕ್ಬಿಟ್ಟಿವಿ ರೊಕ್ಕ, ನಮ್ಮ ತಲೆ ಒಂದು ರೂಪಾಯಿ ಇಲ್ಲ ಅಂತ.
ಹ್ಞೂ ಇದ್ರೆ ಹಣ ಕೊಟ್ಟರೆ ಚೆನ್ನಾಗಿ ಡೆಲಿವರಿ ಮಾಡ್ತೀವಿ ಹಂಗೆ ಹಿಂಗೆ ಅಂತೇಳಿ.
ಅವ್ರು ಏನಂದಿಲ್ಲ ಸರ್, ಇನ್ನ ಒಳ್ಳೆ ಸಿಸ್ಟ್ರ್ ಅವರು ಎಲ್ಲ ಚೆನ್ನಾಗಿ ನೋಡ್ಕೊಂಡು ನಮ್ಮ ಮಗಳು ಚಿಕ್ಕ ಮಗಳು ಸರ್ ಚಂದ ಮಾಡ್ಕೊಂಡ್ರು ಬಾಣತನ.
ಹ್ಞೂ, ಯಾವ
ರೂಪಾಯಿ ದುಡ್ಡಿಲ್ಲ ಅಂತ ಹೇಳಿದ್ರು ಅವ್ರಿಗೆ.